Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊರಲ್ಲೇ ಇದ್ದೀನಿ ಇನ್ನು, ಯಾಕಂದರೆ ನನ್ನ ಮಗಳು ಇನ್ನೂ ಶಬರಿಮಲೆಯಿಂದ ಬಂದಿಲ್ಲ, ಹಂಗಾಗಿ ಊರಲ್ಲೇ ಇದ್ದೀವಿ. ಇವತ್ತು ಹೋಲ್ ಡೇ ಊರಲ್ಲಿ ಹೇಗೆ ಕಳೀತೀನಿ, ಏನೆಲ್ಲ ಆಗುತ್ತೆ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ನೀವು, ಅಮ್ಮ ಬೆಳಗ್ಗೆನೇ ಪೂಜೆ ಮಾಡಿದ್ರು. ಜಸ್ಟ್ ಈಗ ನಾನು ಸ್ನಾನ ಮಾಡಿ ತಲೆಯಿಂದ ಬಟ್ಟೆ ತೆಗೆದಿಲ್ಲ. ನೋಡ್ತಾ ಇರ್ಬೋದು ಅಲ್ಲಿ ಮಣ್ಣಿನ ದೀಪ ಉರಿತಾನೆ ಇದೆ. ಅಮ್ಮ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿಬಿಟ್ಟು ಹೊಲ್ದತ್ರ ಹೋದರು. ಹಸುಗಳಿಗೆಲ್ಲ ಹುಲ್ ಕುಯ್ಕೊಂಬರ್ಬೇಕಲ್ಲ, ಹಾಗಾಗಿ ಹೊಲ್ದತ್ರ ಹೋಗಿದ್ದಾರೆ. ನಾನು ಉಪ್ಪಿಟ್ಟು ಮಾಡು ಅಂತ ಹೇಳಿಬಿಟ್ಟು ಹೋಗಿದ್ದಾರೆ. ಅದ್ರ ರೆಸಿಪಿನೂ ಕೂಡ ಸಪ್ರೇಟಾಗಿ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನನ್ನ ಮಗನ ದಿನ ಸ್ನಾನ ಆಗಿಲ್ಲ, ಅಲ್ಲಿ ಕೂತಿದ್ದಾನೆ. ಆಮೇಲೆ ಮಾಡ್ಕೊತೀನಮ್ಮ ಅಂತ ಹೇಳ್ತಿದ್ದ. ಹಿಂಗಾಗಿ ಹೋಗ್ಲಿ ಬಿಡು, ಇನ್ನೊಂದು ಸ್ವಲ್ಪ ಹೊತ್ತು ಹೋಗಲಿ, ಬಿಸಿಲು ಚೆನ್ನಾಗಿ ಬರಲಿ ಅಂತ ಅಷ್ಟೇ. ಹತ್ತು ಗಂಟೆ ಆಗಿದೆ ಟೈಮ್ ಬಂದು. ನೋಡೋಣ ಇವತ್ತು ಊರಲ್ಲಿ ಹೇಗೆಲ್ಲ ಇರುತ್ತೆ. ನಿನ್ನೆ ನೋ ಮಾಡಬೇಕಾಗಿತ್ತು ವೀಡಿಯೋ ಅನ್ನಿಸ್ತು, ಅಯ್ಯೋ ನಾನೇ ಸುಮ್ಮನೆ ಹಾಕ್ಬಿಟ್ಟೆ. ನಿನ್ನೆ ಅಮ್ಮ ಕಾರ್ತಿಕ್ ಸೋಮವಾರ ಮಾಡಿದರು, ಹುರ್ದಿ ಸಾಂಬಾರು ಮಾಡಿದರು ತೊಗರಿಕಾಳಲ್ಲಿ. ಈಗ ಹಸಿ ತೊಗರಿಕಾಯಿ ಊರ ಕಡೆ ಎಲ್ಲ ಸಿಗುತ್ತಲ್ಲ, ಹಸಿ ತೊಗರಿಕಾಯಿ ಹಾಕಿ ಹುಳಿ ಸಾರು ಥರ ಮಾಡಿ, ಅಪ್ಪು ರೈಸ್ ಮಾಡಿ ಮುದ್ದೆ ಮಾಡಿ ಪಾಯಸ ಮಾಡಿಕೊಂಡು ವಡೆ ಮಾಡ್ಕೊಂಡಿದ್ವಿ. ಅದೇನು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ವ್ಲಾಗು ಸ್ಟಾರ್ಟ್ ಮಾಡಲಿಲ್ಲ. ಬನ್ನಿ ಇವತ್ತು ಹೋಲ್ ಡೇ ಊರಲ್ಲಿ ಹೇಗೆ ಕಳೀತೀನಿ, ಏನೆಲ್ಲ ಮಾಡ್ತೀವಿ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಇಲ್ಲಿ ಕುಕ್ಕರ್ನ ಇಟ್ಟಿದ್ದೀನಿ. ಉಪ್ಪಿಟ್ಟು ಮಾಡೋಕ್ಕೆ ಏನಪ್ಪ ಕುಕ್ಕರ್ನ ಇಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ಬೇಡಿ. ಕುಕ್ಕರಲ್ಲೇ ಮಾಡೋದು ಇವತ್ತು ಉಪ್ಪಿಟ್ಟು. ವಿಜಿಲ್ ವಿಜಿಲ್ ತಗೋತೀನಿ, ಒಂದು ವಿಜಿಲಷ್ಟು ಕೂಗಿಸ್ಕೊತೀನಿ. ಅದು ಯಾವ ರೀತಿ ಮಾಡೋದು, ವಿಜಿಲ್ ಕುಕ್ಕರಲ್ಲಿ ಹಾಕಿ ಮಾಡ್ಬೋದಾ ಅಂತ ಅನ್ನೋರಿಗೆ ಈ ವಿಡಿಯೋ. ತೊಗರಿಕಾಳು ಮತ್ತು ತರಕಾರಿ ಎಲ್ಲ ಹಾಕಿ ಮಾಡ್ತೀವಲ್ಲ, ಅದು ಬೇಯೋದಿಲ್ಲ, ಒಂದು ಇಪ್ಪತ್ತು ನಿಮಿಷನಾದರೂ ಬೇಕೇ ಬೇಕು. ನಾವು ಓಪನ್ ಪಾತ್ರೆಯಲ್ಲಿ ಮಾಡ್ತೀವಿ ಅಂತ ಅಂದರೆ. ಈ ಥರ ಕುಕ್ಕರಲ್ಲಿ ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಂಡು ಮಾಡೋದ್ರಿಂದ ಒಂದು ಐದು ನಿಮಿಷದೊಳಗಡೆ ನಾವು ಉಪ್ಪಿಟ್ಟು ರೆಡಿ ಮಾಡ್ಕೊಂಬಿಡ್ಬೋದು. ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಎಲ್ಲವನ್ನು ಕೂಡ ನಿಮಗೆ ಡೀಟೈಲಿಂಗಾಗಿ ತೋರಿಸ್ಕೊಡ್ತೀನಿ. ಬನ್ನಿ, ಫಸ್ಟಿಗೆ ನಾನು ಇಲ್ಲಿ ಕುಕ್ಕರ್ನಿಟ್ಟೆ ಅದಕ್ಕೆ ಎಷ್ಟು ಬೇಕೋ, ನನಗೆ ಉಪ್ಪಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಆಯಿಲನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ.
ಮೊದಲಿಗೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಬನ್ನಿ ನೋಡ್ಕೊಂಬಂದ್ಬಿಡೋಣ.
ಉಪ್ಪಿಟ್ಟು ಮಾಡೋದಕ್ಕೆ ನಾನು ತಗೊಂಡಿರೋ ಅಂಥ ಐಟಮ್ಸು ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಇಲ್ಲಿ ಹಸಿ ತೊಗರಿಕಾಯಿ ಇರೋದ್ರಿಂದ ತೊಗರಿಕಾಯಿನ ಕಾಳನ್ನ ತೊಗೊಂಡಿದ್ದೀನಿ. ಫಸ್ಟಿಗೆ ಇಲ್ಲಿ ಒಂದು ಕುಕ್ಕರ್ನಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಆಯಿಲ್ ಸೇರಿಸ್ಕೊಂಡಿದ್ದೀನಿ. ಆದಮೇಲೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎರಡನ್ನೂ ಹಾಕಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಹಸಿ ಹಸಿದೆ ಹಾಕಿದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ನೀಟಾಗಿ ಚೆನ್ನಾಗಿ ಒಂದೆರಡು ನಿಮಿಷ, ಒಂದು ನಿಮಿಷನಷ್ಟಾದ್ರೂ ಚೆನ್ನಾಗಿ ಎಣ್ಣೆ ಬಿಡೋ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆದಮೇಲೆ ಟೊಮೊಟೊ ಕೂಡ ಹಾಕೋತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಸಾಫ್ಟ್ ಆಗೋವರೆಗೂ ಕೈ ಆಡಿಸ್ತಾನೆ ಇರಿ, ಫ್ರೈ ಮಾಡ್ಕೊತಾ ಇರಿ ಚೆನ್ನಾಗೆ. ನಾನು ಈ ರೀತಿ ತೋರಿಸ್ಕೊಟ್ಟಿದ್ದೀನಲ್ಲ, ಬೇಗ ಆಗಬೇಕು ಅಂತ ಅಂದ್ಕೊಳ್ಳೋರು ಕುದ್ದಿ ಕುದ್ದಿ ನೀರು ಎಷ್ಟೊತ್ತು ಅಂತ ಕುದಿಯುತ್ತಲ್ವ. ಈಗ ಕಾಳನ್ನಷ್ಟೇ ಹಸಿ ತರಕಾರಿ ಮತ್ತು ಯಾವುದಾದ್ರೂ ಬಟಾಣಿ ಆಗಿರ್ಬೋದು, ಕಾಳಾಗಿರ್ಬೋದು ಹಾಕಿದ್ರೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆದರೂ ನಾವು ಬೇಕೇ ಬೇಕು, ಅದಕ್ಕೆ ಬೇಯೋದಕ್ಕೆ ಟೈಮ್ ಕೊಡಬೇಕು. ಹಸಿದಂತೂ ತಿನ್ನೋಕ್ಕಾಗಲ್ಲ. ಹಂಗಾಗಿ ನೀಟಾಗಿ ಎಲ್ಲವನ್ನು ಕೂಡ ಒಗ್ಗರಣೆ ಮಾಡಿಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕಿ ಕೂಗಿಸ್ಕೊಳ್ಳೋದ್ರಿಂದ ಒಂದು ವಿಜಿಲು ಬೇಗ ಆಗಿಬಿಡುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಟೊಮೊಟೊ ಎಲ್ಲ ಸಾಫ್ಟ್ ಆಗಿತ್ತು. ಆದಮೇಲೆ ಒಂದೇ ಸಲ ಹಾಕ್ಕೊತಾ ಇದ್ದೀನಿ. ಎಣ್ಣೆನೂ ಕೂಡ ಬಿಟ್ಟಿದೆ, ನೋಡ್ತಾ ಇರ್ಬೋದು. ಆದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಎರಡನ್ನು ನೀಟಾಗಿ ವಾಶ್ ಮಾಡಿಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಮತ್ತು ತೆಂಗಿನಕಾಯಿ ತುರಿ ಒಂದು ಹಾಫ್ ಬೌಲ್ನಷ್ಟು ತೆಂಗಿನಕಾಯಿ ತುರಿ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಎಣ್ಣೆ ಎಲ್ಲ ಬಿಡಬೇಕು. ಆಗ ತುಂಬ ಪರ್ಫೆಕ್ಟಾಗಿದೆ ಅಂತ ಅಂದ್ಬಿಟ್ಟು ನಮಗೆ ನೀರು ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ ನೋಡಿಕೊಂಡು ನೀರು ಹಾಕ್ಕೋಬೇಕಾಗತ್ತೆ. ನಾನು ಅದರಲ್ಲಿ ಒಂದೂವರೆ ಚೊಂಬಷ್ಟು ನಾನು ಆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಒಂದ್ಸಲಿ ಮಿಕ್ಸ್ ಮಾಡಿ ಒಂದ್ಸಲಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಕೊಳ್ಳಿ. ಅದು ಚೆನ್ನಾಗಿ ಕಾಳಿಗೆ ಮತ್ತು ತರಕಾರಿ ಏನು ಹಾಕಿರ್ತೀವಿ ಅದಕ್ಕೆಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ ಅಂದ್ಬಿಟ್ಟು ಅಷ್ಟೇ. ಉಪ್ಪನ್ನು ಕೂಡ ಸೇರಿಸ್ಕೊಂಡು ಅದು ಕುದಿಯೋದಕ್ಕೆ ಬಿಡಬೇಕು. ಯಾಕಂದರೆ ನಾವು ಟೇಸ್ಟು ಹೇಗಿದೆ ಅಂತ ನೋಡ್ಕೋಬೇಕಲ್ಲ, ಅದಕ್ಕೂ ಆದಮೇಲೆ ಎಲ್ಲವನ್ನೂ ಕೂಡ ಮಿಕ್ಸ್ ಆಗುತ್ತೆ ಕುದಿ ಬಂದಾಗ. ಒಂದು ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿದ್ರೆ ಅದು ನಾವು ಬಿಸಿನೀರು ಹಾಕಿ ಹಾಕಿದ್ರೆ ನೋಡಿ ಬೇಗ ಕುದಿ ಬರುತ್ತೆ. ತಣ್ಣೀರು ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಒಂದು ಎರಡು ನಿಮಿಷ ಮೂರು ನಿಮಿಷ ಲೇಟ್ ಆಗ್ಬೋದು ಕುದಿಯೋದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಬಿಸಿನೀರೇ ಆಲ್ಮೋಸ್ಟ್ ಹಾಕ್ಕೊಳ್ಳೋದು. ನಾನು ಕೂಡ ಬಿಸಿನೀರೇ ಹಾಕ್ಕೊಂಡಿದ್ದೆ, ಕಾಯಿಸಿಟ್ಟುಕೊಂಡಿದ್ದೆ ಫಸ್ಟೇ. ಆ ಕುದಿ ಬರ್ತಿದೆಯಲ್ಲ, ಟೇಸ್ಟ್ ನೋಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಏನನ್ನು ಕೂಡ ಈಗ ಸೇರಿಸ್ಕೊಳ್ಳಿಲ್ಲ. ಆದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ.
ಅಷ್ಟಾದಮೇಲೆ ಅದ್ರ ಪಾಡಿಗೆ ಅದು ಕೂಗೋಷ್ಟೊತ್ತಿಗೆ ನಾವಿಲ್ಲಿ ರವೆನೂ ಕೂಡ ಹುರ್ಕೋಬೋದಲ್ಲ, ಹಂಗಾಗಿ ನಾನಿಲ್ಲಿ ರವೆಗೆ ಇಟ್ಕೊಂಡು ರವೆನೂ ಕೂಡ ಹುರ್ಕೊತಾ ಇದ್ದೀನಿ. ಸಣ್ಣುರಿ ಮಾಡಿಕೊಂಡು ರವೆ ಹುರ್ಕೊಳ್ಳಿ. ಘಮ ಘಮ ಅಂತ ಸ್ಮೆಲ್ ಬಂದಾಗ ಆಫ್ ಮಾಡೋಕ್ಕೆ ಸರಿ ಹೋಗುತ್ತೆ. ವಿಜಿಲ್ ಕೂಡ ಬಂತು. ವಿಜಿಲ್ ಹೋದ್ಮೇಲೆ ಪರ್ಫೆಕ್ಟಾಗಿತ್ತು. ಆದಮೇಲೆ ನಾವು ಇಲ್ಲಿ ರವೆನ ಸೇರಿಸ್ಕೊತಾ ಇದ್ದೀವಿ. ನಮಗೆ ತೆಳ್ಳಗೆ ಬೇಕಾ ಅಥವಾ ಗಟ್ಟಿಗೆ ಬೇಕಾ ನೋಡಿಕೊಂಡು ರವೆ ಹಾಕೋಬೇಕಾಗುತ್ತೆ. ಡೈರೆಕ್ಟಾಗಿ ಒಂದೇ ಸಲ ಹಾಕೋಕ್ಕೋದ್ರೂ ಗಂಟಾಗ್ಬಿಡುತ್ತೆ. ನೀಟಾಗಿ ನೋಡ್ಕೊಂಡು ನಾವು ಅಂತೀವಿ ಉಪ್ಪಿಟ್ಟು ಈಸಿ, ಉಪ್ಪಿಟ್ಟೇನು ಮಾಡ್ಕೊಂಬಿಡ್ಬೋದು, ಎಲ್ಲದಕ್ಕಿಂತ ಈಸಿ ಉಪ್ಪಿಟ್ಟು ಅಂತೀವಿ. ಈ ಅಂದರೆ ಕಷ್ಟ, ಟಫ್ ಅಂತ ಹೇಳ್ಬೋದು ಉಪ್ಪಿಟ್ಟನ್ನೇ. ಯಾಕಂದರೆ ಅದು ಅಲ ಒಂದು ಸಲ ಹದ ಕೆಟ್ಟೋಗ್ಬಿಡ್ತು ಅಂದರೆ ಆ ಉಪ್ಪಿಟ್ಟು ಉಪ್ಪಿಟ್ಟೆ ಅನ್ನ ಅನ್ಸ್ಕೊಳ್ಳಲ್ಲ. ಗಟ್ಟಿಗಾಗೋದ್ರೂ ಉಪ್ಪಿಟ್ಟು ಅನ್ಸ್ಕೊಳ್ಳಲ್ಲ, ತೀರಾ ತೆಳ್ಳಗಾದರೂ ಉಪ್ಪಿಟ್ಟು ಅನ್ಸ್ಕೊಳ್ಳಲ್ಲ. ಮತ್ತು ನಾವು ರವೆ ಹಾಕ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟು ಅಂದರೆ ಗಂಟಾಗ್ಬಿಡುತ್ತೆ. ಆಗಂತೂ ಉಪ್ಪಿಟ್ಟು ಬಾಯಲ್ಲೇ ಇಡೋದಕ್ಕಾಗಲ್ಲ. ಎಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ ನೀಟಾಗಿ ಮಾಡ್ಕೊಂಡಾಗ ಮಾತ್ರ ಉಪ್ಪಿಟ್ಟು ಉಪ್ಪಿಟ್ಟು ಅನ್ಸ್ಕೊಳ್ಳೋದು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಒಂದ್ಸಲಿ ನಾನು ಯಾವ ರೀತಿ ಮಾಡಿದ್ದೀನಿ ಆ ಸಲ ಒಂದು ಆ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಎಲ್ಲರೂ ಕೂಡ ಆಲ್ಮೋಸ್ಟ್ ಮಾಡ್ತೀರಾ. ಈ ಕುಕ್ಕರಲ್ಲಿ ಅಂತ ತೋರಿಸ್ಕೊಟ್ಟಿದ್ದೀನಲ್ಲ, ಅದು ಅದರಲ್ಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಷ್ಟು ಬೇಗ ಉಪ್ಪಿಟ್ಟು ಆಗಿಬಿಡ್ತಾ, ಇಷ್ಟೊಂದು ಬೇಗ ನಾವು ಮಾಡ್ಕೋಬೋದಾ ಉಪ್ಪಿಟ್ಟನ್ನು ಅಂತ ಕೂಡ ಅನಿಸ್ಬಿಡುತ್ತೆ. ಆದಮೇಲೆ ಅಪ್ಪಂಗೆ ಮತ್ತು ನನ್ನ ಮಗಂಗೆ ಉಪ್ಪಿಟ್ಟು ಹಾಕ್ಕೊಟ್ಟಿದ್ದೆ, ಅವರು ಕೂಡ ತಿಂತಾಯಿದ್ದಾರೆ. ನಾನು ಅಮ್ಮ ಎಲ್ಲ ಕೂಡ ಒಟ್ಟಿಗೆ ಹಾಕ್ಕೊಂಡು ನಾಲ್ಕು ಜನನೂ ಉಪ್ಪಿಟ್ಟು ತಿನ್ನೋಣ ಅಂತ ತಂದಿದ್ದೀವಿ. ಅವರು ಹೊಲ್ದತ್ರ ಈಗ ಬಂದರು, ಹೊಲ್ತಕ್ಕೆ ಹೋಗಿದ್ರು ಹುಲ್ಲು ತಗೊಂಬರೋಣ ಅಂತ ತೊಗೊಂಡು ಬಂದರು. ಅವ್ರು ಬಂದಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ನಮ್ಮಮ್ಮ ರವೆನ ರವೆ ಹಾಕಿದ್ರು. ಒಂದು ಕೈಲಿ ಫೋನ್ ಹಿಡ್ಕೊಂಡು ಇನ್ನೊಂದು ಕೈಲಿ ಹಾಕೋಕೋದಿಕ್ಕಾಗಲ್ಲ. ಇದು ಮಧ್ಯಾಹ್ನ ಅಲ್ಲಿ ಎರಡೂವರೆ ಮೂರು ಗಂಟೆ ಆಗಿತ್ತು ಫ್ರೆಂಡ್ಸ್. ಆಗ ವೀಡಿಯೋ ಮಾಡ್ಕೊಂಡಿದ್ದಂಥ ನಾನು ಮತ್ತು ಅಪ್ಪ ನನ್ನ ಮಗ ಮೂರು ಜನನೂ ಕೂಡ ಬಂದು ಹೊಲ್ದತ್ರ ಬಂದಿದ್ವಿ. ಸ್ವಲ್ಪ ತೆಂಗಿನಕಾಯಿ ಕೀಳೋದಿತ್ತು, ಹಂಗಾಗಿ ತಳ್ಳಾಗ್ಬಿಡುತ್ತೆ ಜಾಸ್ತಿ ದಿವಸ ಬಿಟ್ಟರೆ ಅಂದ್ಬಿಟ್ಟು ಅಪ್ಪ ಬನ್ನಿ ಹೊಲ್ತಕ್ಕೆ ಹೋಗ್ಬಿಟ್ಟು ಬರೋಣ, ತೆಂಗಿನಕಾಯಿ ಕಿತ್ಕೊಂಡು ಹಂಗೆ ಪಾಪುಗೆಲ್ಲ ಎಳ್ನೀರು ಕುಡಿಸ್ದಂಗಾಗುತ್ತೆ ಅಂತ ಕರ್ಕೊಂಡೋದ್ರು. ಅಪ್ಪ ಎಳ್ನೀರು ಕೀಳ್ತಾಯಿದ್ರು. ನೋ ನೀವು ನೋಡಿದ್ರೆ ಅನಿಸುತ್ತೆ, ತುಂಬ ಚೆನ್ನಾಗಿ ಬಿಟ್ಟಿತ್ತು ಹಲಸಿನಕಾಯಿ ಮಾತ್ರ. ಅಪ್ಪ ಅದೇ ಹೇಳ್ತಿದ್ರು, ಕಾರ್ತಿಕ ಇಲ್ಲ ಅಂದಿದ್ರೆ ನೀನು ಒಂದು ತೊಗೊಂಡು ಹೋಗ್ಬೋದಾಗಿತ್ತು ಅಂತ, ಇನ್ನೊಂದು ವೀಕ್ ಇದೆಯಲ್ವಾ ನೋಡೋಣ ಬಿಡಿ ಅಂತ ಅಂದೆ. ಮೊಟ್ಟೆ ಹಾಕಬೇಕಲ್ಲ ಕಬಾಬ್ ಮಾಡೋದಕ್ಕೆ, ಅದಕ್ಕೋಸ್ಕರ ಅಪ್ಪನೂ ಕೂಡ ಕಾಯೆಲ್ಲ ಕಿತ್ಕೊಂಡ್ರು. ಆದಮೇಲೆ ನನ್ನ ಮಗ ಒಂದೊಂದೇ ಎತ್ತಿಕ್ತಾ ಇದ್ದಾನೆ. ಏನು ಮಾಡೋಕ್ಕೋದ್ರು ಊರಿಗೆ ಹೋದರೆ, ಇಲ್ಲಿದ್ದರೆ ನಾನು ಅಷ್ಟೊಂದು ಹಚ್ಕೊಳ್ಳಲ್ಲ, ಮತ್ತು ಹಸ್ಬೆಂಡು ಕೂಡ ಅಷ್ಟೊಂದಾಗೆ ಹಚ್ಕೊಳ್ಳಲ್ಲ. ಊರಿಗೆ ಹೋದರೆ ಅಪ್ಪನಂತೂ ಎಲ್ಲಿ ಹೋಗೋದಿಕ್ಕೂ ಬಿಡಲ್ಲ ಪಾಪ. ಈಚೆ ಹೋದರೂ ಹೋಗ್ತಾನೆ, ಒಳಗಡೆ ಬಂದರೂ ಬರ್ತಾನೆ, ಅಷ್ಟು ಅಟ್ಯಾಚ್ ಮಾಡ್ಕೊಬಿಡ್ತಾನೆ ಅಪ್ಪನ್ನ. ಆದಮೇಲೆ ನನ್ನ ಮಗ ನಾನೇ ಎಲ್ಲನೂ ಕೂಡ ತುಂಬ್ತೀನಿ ಚೀಲಕ್ಕೆ ಅಂತ ಹೇಳ್ತಿದ್ದ. ಅಪ್ಪ ಆದಮೇಲೆ ತೆಂಗಿನಕಾಯಿ ಎಲ್ಲ ಕಿತ್ತಿ ಎಲ್ಲ ಚೀಲಕ್ಕೆ ತುಂಬಿ ಕಟ್ಟಿಕ್ಕದಾದ್ಮೇಲೆ ಎಳ್ನೀರು ತೊಗೊಬಂದರು ಒಂದು ಮೂರು, ಕುಡಿಯೂರ ನೀವು ಅಂತ ಅಂದ್ಬಿಟ್ಟು. ನನ್ನ ಮಗ ನಾನೇ ಕೆತ್ತೀನಿ ಅಂತ ಅದಕ್ಕೂ ಅವನೇ ಹೋಗ್ತಾನೆ. ಅಪ್ಪ ಏನಂದರೆ ಬೈಯೋದಿಲ್ಲ, ಹೊಡೆಯೋದಿಲ್ಲ ಮಕ್ಕಳಿಗೆ. ನಮ್ಮನ್ನು ಕೂಡ ಅಷ್ಟೇ, ಒಂದು ದಿವಸ ಬೈಲಿಲ್ಲ, ಒಂದು ದಿವಸ ಹೊಡಿಲಿಲ್ಲ, ಆ ರೀತಿ ಬೆಳೆಸಿದ್ರು. ಈಗ ನನ್ನ ಮಕ್ಕಳನ್ನು ಕೂಡ ನಾವು ಯಾವ ರೀತಿ ಬೆಳೆದ್ವೋ ಅದೇ ರೀತಿ ನನ್ನ ಮಕ್ಕಳನ್ನು ಕೂಡ ಬೆಳೆಸ್ತಿದ್ದಾರೆ. ನಾನು, ನನ್ನ ಮಗ, ಅಪ್ಪ ಎಲ್ಲ ಎಳ್ನೀರು ಕುಡ್ಕೊಂಡು ಮನೆ ಹತ್ರ ಬಂದ್ವಿ. ಅಮ್ಮನೂ ಕೂಡ ಹೊಲ್ದ ಹತ್ರ ಹೋಗಿದ್ರು, ಯಾಕಂದರೆ ತೊಗರಿಕಾಯಿ ನಾನು ಊರಿಗೆ ಹೋಗ್ತಿದ್ದಲ್ಲ ನೆಕ್ಸ್ಟ್ ಡೇ ಅಂದ್ಬಿಟ್ಟು ತೊಗರಿಕಾಯಿ ಕಿತ್ಕೊಂಡು ಸ್ವಲ್ಪ ಸೊಪ್ಪೆಲ್ಲ ಕಿತ್ಕೊಂಬರೋದಿತ್ತು ಅಂದ್ಬಿಟ್ಟು ಅಮ್ಮ ಮಧ್ಯಾಹ್ನನೇ ಹೊರಟೋಗ್ಬಿಟ್ಟಿದ್ರು. ನಾವು ಮಲಗಿದೋ, ಹೋಗಿದ್ರು. ಪಪಾಯ ಹಣ್ಣಾಗಿತ್ತಂತೆ ಗಿಡದಲ್ಲೇ, ತೊಗೊಂಡು ಬಂದರು, ಕಟ್ ಮಾಡಿದ್ವಿ. ಅಷ್ಟೊತ್ತಿಗೆ ಟೀನೂ ಕೂಡ ಮಾಡಿದ್ದೆ. ಟೀ ಕುಡ್ಕೊಂಡು ಆ ಸೊಪ್ಪೆಲ್ಲ ಸೋಸ್ಕೋತಿದ್ದೋ. ಊರಿನ ಲೈಫ್ ಸ್ಟೈಲ್ ಅಂತೂ ಹೇಳಂಗೆ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಏನು ಬರುವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಬರಲೇಬೇಕು. ತುಂಬ ಮಿಸ್ ಮಾಡ್ಕೋತೀನಿ ಊರಿನ ಲೈಫ್ ಸ್ಟೈಲು. ನಮ್ಮಮ್ಮ ನಾನು ಅಲ್ಲಿಗೋದ್ರೆ ಏನು ಕೆಲಸ ಮಾಡಿಸ್ದೇ ಇರೋದು, ನಾನು ಆರಾಮಾಗಿ ಮಲಗಿರೋದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿತ್ತು. ಅಮ್ಮ ದೇವರಿಗೆ ದೀಪ ಹಚ್ಕೋತಿದ್ರು. ದೀಪ ಎಲ್ಲ ಹಚ್ಕೊಂಡಾದಮೇಲೆ ಅಮ್ಮನೂ ಕೂಡ ಹಾಲು ಕರಿಯೋಕ್ಕೆ ಟೈಮ್ ಆಗಿದೆ ಅಂದ್ಬಿಟ್ಟು ಹಾಲು ಕರ್ಕೊಂಡು ಬಂದು ಹಾಲು ಹಾಕ್ಬಿಟ್ಟು ಬಂದಮೇಲೆ ಉಪ್ಸಾರು ಮಾಡಿ ಮುದ್ದೆ ಮಾಡಿದರು. ಹಸಿ ತೊಗರಿಕಾಯಿ ಮತ್ತು ಎಣ್ಣೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿ ಮುದ್ದೆ ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ಇದು ನೆಕ್ಸ್ಟ್ ಡೇ ವೀಡಿಯೋ ಆಗಿರುತ್ತೆ. ನನ್ನ ಮಗಳು ಶಬರಿಮಲೆಯಿಂದ ಬಂದರು, ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ರು. ಅಲ್ಲಿ ನೈನ್ ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ರೆಸ್ಟ್ ಮಾಡಿ ಎಬ್ರಿಸಿದ್ವಿ. ಎದ್ಮೇಲೆ ದೋಸೆ ಮತ್ತು ಚಟ್ನಿ ಮಾಡ್ಕೊಂಡಿದ್ವಿ ಟಿಫನ್ಗೆ ಅಂದ್ಬಿಟ್ಟು ಟಿಫನ್ನು ಕೂಡ ತಿಂದ್ವಿ. ಇದೆಲ್ಲ ಪ್ರಸಾದ ಆಗಿರ್ಬೋದು, ಲಗೇಜ್ ಆಗಿರ್ಬೋದು, ಎಲ್ಲವೂ ಕೂಡ ಇದೆ. ಏನೆಲ್ಲ ಆಟ ಸಾಮಾನು ಮಕ್ಳಿಗೆ, ನನ್ನ ಮಗಂಗೆ ನನ್ನ ಮಗಳಿಗೆ ಏನೆಲ್ಲ ತಂದಿದ್ದೇನೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.